ಹತ್ತೇ ನಿಮಿಷದಲ್ಲಿ ಬೇಕ್ರಿ ಸ್ಟೈಲ್ನಲ್ಲಿ ಒಂದು ಡಿಲೀಷಿಯಸ್ ಆಗಿರುವಂತಹ ಆ್ಯಪಲ್ ಕೇಕ್ನ ಮಾಡ್ಕೋಬೋದು. ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ನೋಡಲಿಕ್ಕೂ ಸಖತ್ತಾಗಿದೆ, ತಿನ್ನಲಿಕ್ಕೂ ಡಿಲೀಷಿಯಸ್ ಆಗಿದೆ. ಮಕ್ಕಳಿಗೆ ಕ್ಲೀನ್ ಆ್ಯಂಡ್ ಹೈಜಿನಿಕ್ ಫುಡ್ನ ತಿನ್ನಿಸ್ಬೇಕು ಅಂತ ಅಂದ್ಕೊಳ್ಳೋರು ಆದಷ್ಟು ಆ್ಯಪಲ್ ಕೇಕ್ನ ಮನೆಯಲ್ಲೇ ಮಾಡ್ಕೊಳ್ಳಿ. ಆ್ಯಪಲ್ ಕೇಕ್ ಜೊತೆಗೆ ಒಂದು ಸಿಂಪಲಾಗಿ ಗ್ಲೇಸ್ನ ಯಾವ ರೀತಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು ಅಂತ ಸಹ ಹೇಳ್ಕೊಟ್ಟಿದ್ದೀನಿ. ಈ ಗ್ಲೇಸ್ ಬಂದು ಬರೀ ಆ್ಯಪಲ್ ಕೇಕಿಗೆ ಮಾತ್ರ ಅಲ್ಲ, ನೀವು ಬೇರೆ ಎಲ್ಲ ರೀತಿಯಾದಂಥ ಕೇಕ್ಗೂ ಸಹ ಡೆಕೋರೇಟ್ ಮಾಡಲಿಕ್ಕೆ ಯೂಸ್ ಮಾಡ್ಕೋಬಹುದು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಒಂದು ಸಕ್ಕರೆ ನೀರು ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕ ಎಲ್ಲ ಬೇಡ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ಒಂದು ಸಣ್ಣ ಕಾಫಿ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಮತ್ತು ಮೂರು ಚಮಚದಷ್ಟು ಸಕ್ಕರೆ ಹಾಕ್ಕೊಂಡು ಸಕ್ಕರೆನ ಕರಗಿಸ್ಕೊತಾ ಇದ್ದೀನಿ. ಸಕ್ಕರೆ ಕರಗಿದೆ. ಸಕ್ಕರೆ ಕರಗಿದ್ಮೇಲೆ ಒಂದೆರಡು ನಿಮಿಷ ಹೀಗೆ ಕುದಿಸ್ಕೊತೀನಿ. ಕುದ ನಂತರ ಸ್ಟವ್ ಆಫ್ ಮಾಡ್ಕೊತೀನಿ. ಇದು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಇಷ್ಟೇ ಕೆಲಸ ಇದು, ಜಾಸ್ತಿ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ ಸಕ್ಕರೆ ನೀರಿಂದು. ನೆಕ್ಸ್ಟು ದೊಡ್ಡ ಸೈಜ್ದು ಅಲ್ಲ ಅಥವಾ ಚಿಕ್ಕ ಸೈಜ್ದು ಅಲ್ಲ, ಮೀಡಿಯಮ್ ಸೈಜ್ದೊಂದು ಪಚ್ಚಬಾಳೆಹಣ್ಣು ತಗೋತಾ ಇದ್ದೀನಿ. ಪಚ್ಚಬಾಳೆಹಣ್ಣೇ ಬೇಕು, ಪಚ್ಚಬಾಳೆಹಣ್ಣು ಅಥವಾ ಚುಕ್ಕಿ ಬಾಳೆಹಣ್ಣು ಎರಡರಲ್ಲಿ ಯಾವುದಾದ್ರೂ ನಡೆಯುತ್ತೆ. ಬೇರೆ ಯಾವ ಬಾಳೆಹಣ್ಣು ತಗೋಬೇಡಿ. ನೆಕ್ಸ್ಟು ಆ್ಯಪಲ್ ಕೇಕ್ ಮಾಡಲಿಕ್ಕೆ ರೆಡಿ ಇರುವಂತಹ ಕೇಕ್ ಬೇಕು. ಯಾವ ಕೇಕ್ ಆದರೂ ಸರಿ, fruit cake, white cake, plum cake, chocolate cake ಅಥವಾ ಕ್ರೀಮ್ ಹಾಕಿರುವಂಥ ಹನಿ ಕೇಕು, ಕ್ರೀಮ್ ಕೇಕು, ಯಾವ ಕೇಕ್ ಆದರೂ ನಡೆಯುತ್ತೆ. ಮತ್ತು ಒಂದೇ ಕೇಕ್ನ ಜಾಸ್ತಿ ತೊಗೊಂಡು ಮಾಡಬೇಕು ಅಂತಲೂ ಏನಿಲ್ಲ, ಎಲ್ಲ ಕೇಕು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದ್ರೆ ಎಲ್ಲ ಕೇಕ್ನು ಮಿಕ್ಸ್ ಮಾಡಿ ಸಹ ಈ ರೆಸಿಪಿನ ಮಾಡ್ಕೋಬಹುದು. ಮತ್ತು ಆ್ಯಪಲ್ ಕೇಕ್ ಮಾಡಲಿಕ್ಕೇ ನೀವು ಕೇಕ್ ತಗೋತಾ ಇದ್ದೀರಾ ಅನ್ನೋದಾದರೆ ಬೇಕ್ರಿಗಳಲ್ಲಿ ಈ ರೀತಿಯಾಗಿ ಕೇಕ್ ಪುಡಿ ಅಂತ ಸಿಗುತ್ತೆ. ಅಂದರೆ ಕೇಕ್ ನೀಟಾಗಿ ಕಾಣಿಸ್ಲಿ ಅಂತ ಹೇಳಿ ಕೇಕ್ದು ಸೈಡ್ ಪಾರ್ಟು ಮೇಲ್ಗಡೆ ಪಾರ್ಟೆಲ್ಲ ಕಟ್ ಮಾಡಿ ಹಾಕಿರ್ತಾರೆ. ಸೊ that ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಲಿ ಅಂತ ಸೈಡ್ ಪಾರ್ಟ್ನೆಲ್ಲ ಕಟ್ ಮಾಡಿ ಹಾಕಿರ್ತಾರೆ. ಅದನ್ನು ಕೇಳಿ ಕೊಡ್ತಾರೆ, ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ಇದೇನು ಹಾಳಾಗಿರುವಂಥ ಕೇಕಲ್ಲ, ಡೈಲಿ ಕೆ ಜಿಗಟ್ಟಲೆ ಕೇಕ್ ಸೆಲ್ ಮಾಡ್ತಾ ಇರ್ತಾರೆ. ಅದ್ರ ಮೇಲ್ಗಡೆ ಪಾರ್ಟು ಸೈಡ್ ಪಾರ್ಟ್ ಎಲ್ಲ ಡೈಲಿ ಕಟ್ ಮಾಡಿ ಹಾಕ್ತಾ ಇರ್ತಾರೆ. ಸೊ ನಿಮಗೆ ಫ್ರೆಶ್ ಸಿಗುತ್ತೆ, ಕೇಳಿ ಕೊಡ್ತಾರೆ. ಇನ್ ಕೇಸ್ ಸಿಗಲಿಲ್ಲ ಅಂದರೆ ಮನೆಯಲ್ಲೇ ತುಂಬ ಉಳಿದಿರುವಂಥ ಕೇಕ್ ಇದೆ ಬಟ್ ತಿನ್ನೋಕ್ಕಾಗ್ತಾ ಇಲ್ಲ, ಬೋರ್ ಹೊಡೆದೋಗಿದ್ದೀವಿ ಅಂದರೆ ಆ ಕೇಕ್ನಲ್ಲೂ ಸಹ ನೀವು ಈ ರೆಸಿಪಿನ ಮಾಡ್ಕೋಬೋದು. ನಾನಿಲ್ಲಿ ಇನ್ನೂರು ಗ್ರಾಮ್ ಫ್ರೂಟ್ ಕೇಕ್ ತಗೋತಾ ಇದ್ದೀನಿ. ಇನ್ನೂರು ಗ್ರಾಮೇ ತಗೋಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲೂ ಮಾಡ್ಕೋಬಹುದು. ಒಂದು ವೇಳೆ ಕಡಿಮೆ ಕೇಕ್ ತಗೋತಾ ಇದ್ದರೆ ಸ್ವಲ್ಪ ಕೋಕೋ ಪೌಡರ್ ಕಡಿಮೆ ಹಾಕ್ಕೊಳ್ಳಿ. ಇನ್ ಕೇಸ್ ಜಾಸ್ತಿ ಕೇಕ್ ತಗೋತಾ ಇದ್ದರೆ ಸ್ವಲ್ಪ ಕೋಕೋ ಪೌಡರ್ನ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಇಷ್ಟನ್ನು ಸಹ ನಾನು ಮಿಕ್ಸಿನಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ಕೈನಲ್ಲೇ ಪುಡಿ ಮಾಡ್ಕೋಬೋದು, ಬಟ್ ಮಿಕ್ಸಿನಲ್ಲಿ ಪುಡಿ ಮಾಡಿಕೊಂಡ್ರೆ ಬೇಗ ಆಗೋಗುತ್ತೆ, ಅದಕ್ಕಾಗಿ.
ಇದಕ್ಕೆ ನಾಲ್ಕು ಸಣ್ಣ ಚಮಚದಷ್ಟು ಕೋಕೋ ಪೌಡರ್ ಹಾಕ್ಕೊಂಡು ಸುಮ್ಮನೆ ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೋಕೋ ಪೌಡರ್ ಅಂದರೆ ಚಾಕ್ಲೇಟ್ ಕೇಕಿಗೆಲ್ಲ ಹಾಕ್ತಾರಲ್ವ, ಚಾಕ್ಲೇಟ್ ಪೌಡರ್ ಅಂತ ಸಹ ಅಂತಾರೆ, ಅದು ಇದು ಕೋಕೋ ಪೌಡರು. ನಾನು ಆವಾಗಲೇ ತೋರಿಸಿದಂತಹ ಮೀಡಿಯಮ್ ಸೈಜ್ ಪಚ್ಚಬಾಳೆಹಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಬಾಳೆಹಣ್ಣು ಹಾಕಿದ್ದೀವಿ ಅಂತಲೇ ಗೊತ್ತಾಗಬಾರ್ದು, ಅಷ್ಟು ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಚಪಾತಿ ಹಿಟ್ಟನ್ನೆಲ್ಲ ನಾವು ಚೆನ್ನಾಗಿ ನಾದ್ಕೊತೀವಲ್ವ, ಆ ರೀತಿಯಾಗಿ ಚೆನ್ನಾಗಿ ನಾದ್ಕೊಂಡು ಒಂದು ಹಿಟ್ಟಿನ ಫಾರ್ಮಿಂಗ್ ಬರುತ್ತಿದ್ದು ಅಷ್ಟು ಚೆನ್ನಾಗಿ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಮೂರ್ನಾಲ್ಕು ಚಮಚದಷ್ಟು ಸಕ್ಕರೆ ನೀರು ಹಾಕೋತಾ ಇದ್ದೀನಿ. ಸಕ್ಕರೆ ನೀರನ್ನ ಜಾಸ್ತಿ ಸಹ ಹಾಕೋಬಾರ್ದು, ನಮಗೆ ತುಂಬ ಸಾಫ್ಟ್ ಆಗಬಾರ್ದು ಈ ರೆಸಿಪಿಗೆ. ಒಂದು ಉಂಡೆ ಕಟ್ಟೋ ಫಾರ್ಮಿಗೆ ಬಂದರೆ ಸಾಕು. ಆ್ಯಪಲ್ ಕೇಕ್ ತುಂಬ ಸಾಫ್ಟ್ ಆಗಿಬಿಟ್ರೆ ಕೊನೆಯಲ್ಲಿ ನಾವು ಗ್ಲೇಸ್ ಹಾಕಬೇಕಾದ್ರೆ ಕೈನಲ್ಲಿ ಹಿಡ್ಕೊಳ್ಳೋಕ್ಕಾಗಲ್ಲ, ಫುಲ್ ಒಳಗಡೆ ಹೋಗ್ಬಿಡುತ್ತೆ, ರೌಂಡ್ ಶೇಪ್ ಬರಲ್ಲ. ಅದಕ್ಕಾಗಿ ಬೇಕ್ರಿಗಳಲ್ಲಿ ಈ ರೀತಿಯಾಗಿ ಕೈಯಲ್ಲಿ ನಾದ್ಕೊಳ್ಳಲ್ಲ, ಮಿಷಿನಲ್ಲಿ ಮಾಡ್ಕೊತಾರೆ. ನಾವು ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೋತಾ ಇರೋದ್ರಿಂದ ನಾವು ಕೈನಲ್ಲೇ ನಾದ್ಕೋಬೋದು. ಈ ರೀತಿಯಾಗಿ ಉಂಡೆ ಕಟ್ಟೋಕ್ಕಾದರೆ ಸಾಕು. ಆ್ಯಪಲ್ ಕೇಕ್ ಮಾಡೋದು ತುಂಬಾ ಸಿಂಪಲು, ಹತ್ತೇ ನಿಮಿಷದಲ್ಲಿ ನಾಲ್ಕೇ ಇಂಗ್ರೀಡಿಯೆಂಟಲ್ಲಿ ರೆಡಿಯಾಗೋಗುತ್ತೆ. ಮತ್ತು ಕೋಕೋ ಪೌಡರ್ ಬೇಕೇ ಬೇಕಾ, ಸ್ಕಿಪ್ ಮಾಡ್ಕೋಬೋದಾ ಅಂತ ಕೇಳೋರಿಗೆ ಕೋಕೋ ಪೌಡರ್ ಇಲ್ದಲೇ ಆ್ಯಪಲ್ ಕೇಕ್ ಮಾಡೋಕ್ಕಾಗಲ್ಲ, ಕೋಕೋ ಪೌಡರ್ ಬೇಕೇ ಬೇಕು. ಇವಾಗ ನಮಗೆ ಬೇಕಾಗಿರುವಂಥ ಸೈಜ್ಗೆ ಉಂಡೆ ಕಟ್ಕೊಂಡ್ರೆ ಆ್ಯಪಲ್ ಕೇಕ್ ರೆಡಿಯಾಗೋಯ್ತು. ನಾನಿಲ್ಲಿ ಸ್ವಲ್ಪ ದಪ್ಪ ಸೈಜ್ ಉಂಡೆ ಕಟ್ಕೋತಾ ಇದ್ದೀನಿ. ಒಂದು ವೇಳೆ ನೀವು ಮಕ್ಕಳಿಗೆ ಮಾಡ್ಕೋತಾ ಇದ್ರೆ ಸಣ್ಣ ಸಣ್ಣ ಉಂಡೆ ಕಟ್ಕೋಬೋದು. ಎಲ್ಲ ಉಂಡೆಗಳನ್ನೂ ಒಂದೇ ಸೈಜಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂತಾರೆ, ಕೊಬ್ಬರಿ ಪುಡಿ ಇದು. ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಉಂಡೆಗಳ ಮೇಲೆ ಈ ಕೊಬ್ಬರಿ ಪುಡಿನ ಉದುರಿಸ್ಕೊಂಡ್ರೆ ನಾರ್ಮಲ್ ಎಲ್ಲ ಬೇಕ್ರಿಗಳಲ್ಲೂ ಸಿಗುವಂತಹ ಆ್ಯಪಲ್ ಕೇಕ್ ರೆಡಿಯಾಗೋಯ್ತು. ಗ್ಲೇಸ್ ಬೇಡ ಅನ್ನೋರು ಈ ಕೊಬ್ಬರಿ ಪುಡಿನ ಹಾಕ್ಕೊಂಡ್ರೂ ಸಹ ನಡೆಯುತ್ತೆ. ಇವಾಗ ಕೇಕ್ನ ಡೆಕೋರೇಟ್ ಮಾಡ್ತಾರಲ್ವ, ಕೇಕ್ ಗ್ಲೇಸು, ಅದನ್ನ ಸಿಂಪಲಾಗಿ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಗ್ಲೇಸ್ ಮಾಡಲಿಕ್ಕೆ ಒಂದು ಪ್ಯಾನ್ನಲ್ಲಿ ಹತ್ತು ಸಣ್ಣ ಚಮಚದಷ್ಟು ಐಸಿಂಗ್ ಶುಗರ್ ಹಾಕೋತಾ ಇದ್ದೀನಿ. ಐಸಿಂಗ್ ಶುಗರ್ ಅಂದರೆ ಒಂದು ಕಪ್ ಸಕ್ಕರೆ ಪುಡಿಗೆ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಐಸಿಂಗ್ ಶುಗರ್ನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಇದಕ್ಕೆ ಒಂದು ಸಣ್ಣ ಕಾಫಿ ಲೋಟದಲ್ಲಿ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಬೇಡ, ಇದು ಸಕ್ಕರೆ ಹಾಕಿರೋದ್ರಿಂದ ಕರ್ಗಿದ ಮೇಲೆ ಇದೇ ನೀರು ಬಿಟ್ಕೊಳ್ಳುತ್ತೆ. ನಾನಿನ್ನೂ ಸ್ಟವ್ ಆನ್ ಮಾಡಿಲ್ಲ, ಹಾಗೆ ತಿರುಗಿಸ್ಕೊತಾ ಇದ್ದೀನಿ. ಗಂಟು ಹೋಗೋ ಥರ ಮಿಕ್ಸ್ ಮಾಡ್ಕೋಬೇಕು ಆ ಥರ ಎಲ್ಲ ಏನಿಲ್ಲ, ಸುಮ್ಮನೆ ಜಸ್ಟ್ ಒಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇದಕ್ಕೆ ಒಂದು ಎರಡು ಮೂರು ಚಿಟಿಕೆಯಷ್ಟು ಯೆಲ್ಲೋ ಕಲರ್ ಹಾಕ್ಕೊಂಡಿದ್ದೀನಿ. ಪೈನಾಪಲ್ ಕೇಸರಿ ಬಾತ್ಗೆಲ್ಲ ಹಾಕ್ತೀವಲ್ವ ಆ ಕಲರು. ಕಲರ್ ಬಂದು ಆಪ್ಷನಲ್ಲು, ಇಲ್ಲ ವೈಟೇ ಇರಲಿ ಅಂದರೆ ನೀವು ಕಲರ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅನ್ನೋರು ಕಲರ್ ಹಾಕ್ಕೋಬೋದು. ಇವಾಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಐಸಿಂಗ್ ಶುಗರ್ ಕರ್ಗೋವರೆಗೂ ಸ್ಟವ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ. ಐಸಿಂಗ್ ಶುಗರ್ ಕರ್ಗಿದ ನಂತರ ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಐದು ಹತ್ತು ನಿಮಿಷ ಇದನ್ನು ಹೀಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈ ಬಿಡ್ದಲೇ ಇರೋ ರೀತಿ ತಿರುಗಿಸ್ಬೇಕು ಅಂತ ಏನಿಲ್ಲ, ಜಸ್ಟ್ ತಳ ಹಿಡಿದಲೇ ಇರೋ ರೀತಿ ನೋಡ್ಕೊಳ್ಳಿ ಅಷ್ಟೇ.
ಇದು ಬೇಯ್ತಾ ಬೇಯ್ತಾ ನೀರೆಲ್ಲ ಕಡಿಮೆ ಆಗ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸ್ವಲ್ಪ ತಿಕ್ ಟೆಕ್ಸ್ಚರಿಗೆ ಬಂದಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಿನ್ನೂ ತೆಳ್ಳಗಿರುತ್ತೆ. ಇದನ್ನು ನಾವು ಡೈರೆಕ್ಟಾಗಿ ಕೇಕ್ ಡೆಕೋರೇಟ್ ಮಾಡೋಕ್ಕಾಗಲ್ಲ. ಇದರಲ್ಲಿ ಸ್ವಲ್ಪ ಇದು ತಣ್ಣಗಾಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ನಿಧಾನಕ್ಕೆ ತಣ್ಣಗಾಗ್ತಾ ಆಗ್ತಾ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಇದು ಸ್ವಲ್ಪ ಗಟ್ಟಿಯಾಗಲಿಕ್ಕೆ ಒಂದು ಐದು ಹತ್ತು ನಿಮಿಷನಾದರೂ ಬೇಕು. ಬಟ್ ಅವಾಗವಾಗ ನೋಡ್ಕೋತಾ ಇರಿ ಗಟ್ಟಿ ಆಯ್ತಾ ಇಲ್ವಾ ಅಂತ. ಇದು ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಟ್ಬಿಟ್ರೆ ಫುಲ್ ಗಟ್ಟಿಯಾಗಿ ಹೋಗುತ್ತೆ. ಮತ್ತು ಇಷ್ಟು ತೆಳ್ಳಗಿದ್ರೆ ಇದರಲ್ಲೂ ನಾವು ಡೆಕೋರೇಟ್ ಮಾಡೋಕ್ಕಾಗಲ್ಲ, ಎಲ್ಲ ಸೋರೋಗ್ಬಿಡುತ್ತೆ. ಅದಕ್ಕಾಗಿ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ವೇಟ್ ಮಾಡಿಕೊಂಡು ನೋಡಿಕೊಂಡು ಡೆಕೋರೇಟ್ ಮಾಡ್ಕೋಬೇಕಾಗುತ್ತೆ. ನಾವು ಸ್ಪೂನಲ್ಲಿ ಈ ರೀತಿಯಾಗಿ ಮೇಲಿಂದ ಬಿಟ್ಟರೆ ಗೊತ್ತಾಗುತ್ತೆ ಅದು ಗಟ್ಟಿಯಾಗಿರೋದು. ನೀರು ಹರಿಯೋ ರೀತಿ ಅಷ್ಟು ಈಸಿಯಾಗಿ ಬರಲ್ಲ, ಸ್ವಲ್ಪ ಕಷ್ಟದಲ್ಲಿ ಇಳಿಯುತ್ತೆ, ಆವಾಗ ಗೊತ್ತಾಗುತ್ತೆ ಗಟ್ಟಿಯಾಗಿದೆ ಅಂತ. ಇವಾಗ ಗ್ಲೇಸ್ ರೆಡಿಯಾಗಿದೆ. ನಾವು ರೆಡಿ ಮಾಡಿಟ್ಕೊಂಡಿರುವಂತಹ ಆ್ಯಪಲ್ ಕೇಕ್ ಉಂಡೆಗಳನ್ನ ಒಂದೊಂದೇ ತಗೊಂಡು ಈ ರೀತಿಯಾಗಿ ಡಿಪ್ ಮಾಡಿ ಇಟ್ಟರೆ ಆ್ಯಪಲ್ ಕೇಕ್ ವಿತ್ ಗ್ಲೇಸ್ ರೆಡಿಯಾಗೋಗುತ್ತೆ. ನಿಮಗೆ ದಪ್ಪ ಲೇಯರ್ ಗ್ಲೇಸ್ ಬೇಕು ಅನ್ನೋದಾದರೆ ಇನ್ನೂ ಒಂದು ಐದು ನಿಮಿಷ ವೇಟ್ ಮಾಡಿದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಆವಾಗ ನಿಮಗೆ ದಪ್ಪ ಲೇಯರ್ ಗ್ಲೇಸ್ ಸಿಗತ್ತೆ. ನಿಮಗೆ ಈ ರೀತಿ ಕೈನಲ್ಲಿ ಹಿಡ್ಕೊಂಡು ಗ್ಲೇಸ್ ಹಾಕೋಕ್ಕೆ ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಆ್ಯಪಲ್ ಕೇಕ್ನ ಹಾಗೆ ಕೆಳಗಡೆ ಇಟ್ಟು ಸ್ಪೂನ್ನಲ್ಲಿ ಗ್ಲೇಸ್ನ ಮೇಲಿಂದ ಹಾಗೆ ಡೆಕೋರೇಟ್ ಮಾಡ್ಕೋಬೋದು. ನೋಡಲಿಕ್ಕೂ ಸಖತ್ತಾಗಿರುವಂತಹ, ಟೇಸ್ಟಲ್ಲೂ ಸಹ ಡಿಲಿಷಿಯಸ್ ಆಗಿರುವಂತಹ ಆ್ಯಪಲ್ ಕೇಕ್ ಇವಾಗ ರೆಡಿಯಾಗೋಯ್ತು. ಆದಷ್ಟು ಆ್ಯಪಲ್ ಕೇಕ್ನ ಹೊರಗಡೆಯಿಂದ ಅಂದರೆ ಬೇಕ್ರಿನಲ್ಲಿ ತಿನ್ಸೋದನ್ನು ಅವಾಯ್ಡ್ ಮಾಡಿ ಮನೆಯಲ್ಲೇ ಕ್ಲೀನಾಗಿ ಹೆಲ್ದಿಯಾಗಿ ಡಿಲಿಷಿಯಸ್ ಆಗಿ ಆ್ಯಪಲ್ ಕೇಕ್ನ ಮಾಡ್ಕೋಬೋದು. ಮಾಡೋದು ಸಹ ತುಂಬಾ ಸಿಂಪಲ್ಲು. ಆ್ಯಪಲ್ ಕೇಕ್ ಮಾಡಲಿಕ್ಕೆ ಯಾವ ಬೇಕಿಂಗ್ ಎಕ್ಸ್ಪೀರಿಯನ್ಸ್ ಸಹ ಬೇಡ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ನೆಕ್ಸ್ಟ್ ಯಾವುದೇ ರೆಸಿಪಿ ರಿಕ್ವೆಸ್ಟ್ ಇದ್ದರೂ ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ತುಂಬ ರೀತಿಯಾದಂತಹ ಕೇಕ್ ರೆಸಿಪೀಸು, ಕೇಕ್ ಮೇಲೆ ಹಾಕುವಂತಹ ಕ್ರೀಮ್ ರೆಸಿಪೀಸ್ ಇದೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಡಿಯೋದು ಲಿಂಕ್ ಹಾಕಿರ್ತೀನಿ. ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋನ ಚೆಕ್ ಮಾಡಿ ನೋಡಿ.
ನಿಮಗೆ ರೆಸಿಪಿನಲ್ಲಿ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ಕೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೇಸ್ಟಿ ಮತ್ತು ಡಿಲಿಷಿಯಸ್ ರೆಸಿಪೀಸ್ ಮಾತ್ರ ನಾನು ವಿಡಿಯೋ ಹಾಕೋದು. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.